ಹುಲಸೂರು ಪಟ್ಟಣದ ಕಾಶಿನಾಥ ಪಟ್ನೆ ಅವರ ಮನೆ ಮಳೆಗೆ ಕುಸಿದು ಬಿದ್ದಿದ್ದರಿಂದ ಸ್ಥಳಕ್ಕೆ ತಹಸಿಲ್ದಾರ್ ಶಿವಾನಂದ ಮೇತ್ರೆ, ಕಂದಾಯ ನಿರೀಕ್ಷಕ ಶರಣು ಪವಾಡ್ಶೆಟ್ಟಿ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ ಭೇಟಿ ನೀಡಿ ಪರಿಶೀಲಿಸುತ್ತಿರುವುದು ಕಾಣಬಹುದು. ಮಳೆಗೆ ಮನೆ ಕುಸಿತ ಸ್ಥಳಕ್ಕೆ ತಹಸಿಲ್ದಾರ್ ಭೇಟಿ. ಸಾರ್ವಜನಿಕರು ಹಳೆ ಮಣ್ಣಿನ ಮನೆಯಲ್ಲಿ ಮಲಗಬಾರದು. ಕಳೆದ 3-4 ದಿನದಿಂದ ಹುಲಸೂರು ಸೇರಿದಂತೆ ಸುತ್ತಲಿನ ವಿವಿಧ ಗ್ರಾಮಗಳಲ್ಲಿ ಜಿಟಿ ಜಿಟಿ ಮಳೆ ಸುರಿಯುತ್ತಿದ್ದರಿಂದ ಪಟ್ಟಣದ ದಬಾಲೆ ಬಡಾವಣೆಯ ಕಾಶಿನಾಥ ಪಟ್ನೆ ಅವರ ಮನೆ ಗುರುವಾರ ಕುಸಿದು ಬಿದ್ದಿದ್ದರಿಂದ ಮಾಹಿತಿ ಪಡೆದ ತಹಸಿಲ್ದಾರ ಶಿವಾನಂದ ಮೈತ್ರೆ ಮಳೆಯನ್ನು ಲೆಕ್ಕಿಸದೆ ಕೈಯಲ್ಲಿ ಕೊಡೆ ಹಿಡಿದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ವರದಿಗಾರರ ಜೊತೆ ಮಾತನಾಡಿದ ತಹಸಿಲ್ದಾರ್ ಶಿವಾನಂದ್ ಮೈತ್ರೆ, ಕಳೆದ ಒಂದು ವಾರದಿಂದ ತಾಲೂಕಿನಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದೆ. ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ಇನ್ನೂ 3 ದಿನ ಮಳೆ ಇರುವ ಲಕ್ಷಣವಿದೆ. ಗ್ರಾಮೀಣ ಭಾಗದ ಜನರು ಹಳೆಯ ಹಾಗೂ ಪುರಾತನ ಮಣ್ಣಿನಿಂದ ರಚಿಸಿದ್ದ ಮನೆಯಲ್ಲಿ ಯಾರೂ ವಾಸ ಮಾಡಬಾರದು. ಮನೆ ಒಂದು ವೇಳೆ ಸೋರುತ್ತಿದ್ದರೆ, ವಾಸಿವಿರಲು ಕೋಣೆಗಳ ಕೊರತೆ ಇದ್ದರೆ ಆದಷ್ಟು ಬೇಗನೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಭೇಟಿ ನೀಡಿ ಮಾಹಿತಿ ನೀಡಬೇಕು. ನಾವು ಅಂತವರನ್ನು ಗುರುತಿಸಿ ಒಂದೆಡೆ ಸುರಕ್ಷಿತ ಸ್ಥಳದಲ್ಲಿ ವಾಸಿಸಲು ಗ್ರಾಮ ಪಂಚಾಯಿತಿಯವರಿಗೆ ಸೂಚಿಸುತ್ತೇವೆ ಎಂದು ಹೇಳಿದರು. ಜುಲೈ ತಿಂಗಳಲ್ಲಿ ಸುರಿದ ಮಳೆಗೆ ಹುಲಸೂರು ಸೇರಿದಂತೆ ತಾಲೂಕಿನ ಬೇಲೂರು, ಕಾದೆಪೂರ, ಲಿಂಬಾಪೂರ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಸುಮಾರು 9 ಬಡವರ ಮನೆಗಳು ಉರುಳಿವೆ. ಅಂತವುಗಳನ್ನು ತನಿಖೆ ಮಾಡಿ ಸರ್ಕಾರದಿಂದ ಸೂಕ್ತ ಪರಿಹಾರದ ವ್ಯವಸ್ಥೆ ಕಲ್ಪಿಸಿ ಕೊಡುತ್ತೇವೆ ಎಂದು ಹೇಳಿದರು. ಮಳೆಯಿಂದ ಗೋಡೆ ಕುಸಿತ, ಮಳೆ ನೀರು ಹಾದು ಹೋಗುವ ಸಮಸ್ಯೆ ತಾಲೂಕು ಆಡಳಿತದ ಗಮನಕ್ಕೆ ತರಬೇಕು ಎಂದರು. ಕಂದಾಯ ನಿರೀಕ್ಷಕ ಶರಣು ಪವಾಡ್ಶೆಟ್ಟಿ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ, ದಯಾನಂದ ನಿಮಾಣೆ, ಆಕಾಶ ಪಟ್ನೆ ಸೇರಿದಂತೆ ಅನೇಕರು ಹಾಜರಿದ್ದರು.
ತಾಲೂಕಿನಲ್ಲಿ ಜೂನ್ ತಿಂಗಳಲ್ಲಿ ಈಗಾಗಲೇ 8 ಮಳೆಯಿಂದಾಗಿ ಮನೆಗಳ ಬಿದ್ದ ವರದಿಯಾಗಿದ್ದು, ಇವತ್ತು ಹುಲಸೂರು ಗ್ರಾಮದಲ್ಲಿ ಕಾಶಿನಾಥ್ ಅವ್ರದ್ದು ಮನೆ ಬಿದ್ದ ಸುದ್ದಿ ತಿಳಿದ ತಕ್ಷಣ ಅವ್ರ ಮನೆ ಇವತ್ತು ನಾವು ಪರಿಶೀಲನೆ ಮಾಡಿದೆವು. ನಾವು ಮತ್ತು ಕಂದಾಯ ನಿರೀಕ್ಷಕರ, ಗ್ರಾಮಾಡಳಿತಾಧಿಕಾರಿಗಳೆಲ್ಲ ಸೇರಿ. ಮತ್ತು ಇವತ್ತು ಅಥವಾ ನಾಳೆ ನಮ್ಮ ಈ PRE JE ಬಂದು ಅವರು ಎಷ್ಟು ಪರ್ಸೆಂಟೇಜ್ ಕೊಡ್ತಾರೋ ಆ ಪರ್ಸೆಂಟೇಜ್ ಆಧಾರ ಮೇಲೆ ನಾವು ಎಲ್ಲರಿಗೂ ಸಹ ಅವರು ಖಾತೆ ನಂಬರ್ಗಳು ತೊಗೊಂಡು ಅವರಿಗೆ ನೇರವಾಗಿ ನ್ಯಾಚುರಲ್ ಕಲಮಿಟಿದಿಂದ ಅವ್ರಿಗೆ ನಾವು ಪರಿಹಾರಧನ ವಿತರಣೆ ಮಾಡ್ತೀವಿ.
ಸರ್, ಈಗ 7-8 ದಿವಸ ಆಯ್ತು ಮಳೆ ಬೀಳತ್ತದಲ್ಲ, ಇದ್ರೊಳಗೆ ಎಷ್ಟು ತಾಲೂಕಿನಲ್ಲಿ ಎಷ್ಟು ಮನೆಗಳು ಬಿದ್ದಿವೆ?
ಈಗಾಗಲೇ ಜೂನ್ ಅಂತ್ಯಕ್ಕೆ 8ಗಳು ಬಂದು ಇವತ್ತಿದು 9ನೇದು. ಮತ್ತು ಇನ್ನೂ ಸಹ ವರದಿ ಬರಬೇಕಾಗಿದೆ ಮಿರ್ಕಲ್ಲು ಅಥವಾ ಬೇಲೂರು ಇದು ಕಡೆ. ಇವತ್ತು ಸಾಯಂಕಾಲ ಅದು ತೊಗೊಂಡು ಅದ್ರದ್ದು ನಾವು ಅಪ್ಡೇಟ್ ಕೊಡ್ತೀವಿ.
ಈ ಮಳೆ ಇನ್ನೂ ಎಷ್ಟು ದಿನ ಅದ ಸರ್ ಈಗ?
ಎಷ್ಟು ಜನ ಮನೆ ಇನ್ನೂ 2 ದಿವಸ ಅಂತೇಳಿ ಮುನ್ಸೂಚನೆ ಹವಾಮಾನ ಇಲಾಖೆಯಿಂದ ಬಂದಿದೆ. ಅದಕ್ಕಿಂತ ಸಾರ್ವಜನಿಕರು ಮುಂಜಾಗ್ರತಾ ಕ್ರಮವಾಗಿ ಇಂಥ ಯಾವುದಾದ್ರೂ ಮನೆಗಳು ಬಿದ್ದಿಲ್ಲ ಅಥವಾ ತಮ್ಮ ಪಕ್ಕದ ಸೇಫ್ಟಿ ಇರಬೇಕು, ಅಥವಾ ಅವರಿಗೆ ಯಾವುದೇ ರೀತಿ ಅಕ್ಕಪಕ್ಕ ಅಥವಾ ಸಂಬಂಧಿಕರ ಮನೆ ಇಲ್ಲದೆ ಹೋಗೋದಿಲ್ಲ, ನಮ್ಮ ಗಮನಕ್ಕೆ ತಂದ್ರೆ ನಾವು ಸಂಬಂಧಿಸಿದ ಪಂಚಾಯತ್ ಅಭಿವೃದ್ಧಿ ಮುಖಾಂತರ ನಾವು ಸರ್ಕಾರಿ ಸ್ಕೂಲ್ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಅಲ್ಲಿ ಅವರಿಗೆ ಶಿಫ್ಟ್ ಮಾಡಿ ತಾತ್ಕಾಲಿಕ ವ್ಯವಸ್ಥೆ ಮಾಡೋಕೆ ನಾವು ಪ್ರಯೋಜನ.
ಸರ್, ಈಗ ಮುಸ್ತಫಾ ಡ್ಯಾಮು 2 ದಿನಗಳ ಕೆಳಗಡೆ ಏನಿದೆ ತುಂಬ ಹರಿಯುವ ಸಂಭವ ಇದೆ ಅಂತ ಹೇಳ್ತಾ ಇದ್ದರು. ಇವಾಗ ಹೇಗಿದೆ ಸರ್ ಅಲ್ಲಿ ಪರಿಸ್ಥಿತಿ?
ಅಲ್ಲ, ಇನ್ನೂ ನಾನು ಚಂದ್ರಕಾಂತ್ ಅಂತೇಳಿ ಇಂಜಿನಿಯರ್ ನಿನ್ನೆನೆ ಮಾತಾಡಿದ್ರು ನನಗೆ. ಇನ್ನೂ 1 ಮೀಟ್ರ್ ಇನ್ನೂ ಅದರಲ್ಲಿ ಸ್ಟೋರೇಜ್ ಕೆಪಾಸಿಟಿ ಇನ್ನೂ ಬ್ಯಾಲೆನ್ಸ್ ಇದೆ. ಅದು ಒಳಹರಿವು ಮತ್ತು ಹೊರಹರಿವು ಅಂತೇಳಿ ಇದು ಅವರು ಸೆಟ್ ಮಾಡ್ಕೊಂಡು ಡೈಲಿ ಡೈಲಿ ಮುಂದೆ ಏನು ಜಾಸ್ತಿ ಒಮ್ಮೆಗೆ ನೀರು ಬಿಡ್ಲಾರ್ದಂಗೆ, ಮುಂದೆ ಸಾಕಷ್ಟು ಹೊಲಗಳ್ದಂಗೆ, ರೈತರಿಗೆ ಜಮೀನುಗಳು ನೀರು ನುಗ್ಲಾರ್ದಂಗೆ ಅವ್ರಿಗೆ ನಾ ನೀರು ಬಿಡ್ಲಾಕ ಮುನ್ಸೂಚನೆ ಈಗಾಗಲೇ ಕೊಟ್ಟಿದ್ದೀನಿ.